ಶುಭೋದಯ, ಕರ್ತನಿಗೆ ಸ್ತೋತ್ರ. ಒಬ್ಬ ಯುವಕನು ಹಳೆಯ ಮನೆಯನ್ನು ಖರೀದಿಸಿದ. ಅವನು ಮನೆ ಸ್ವಚ್ಛಗೊಳಿಸುತ್ತಿದ್ದಾಗ ನೆಲದಡಿಯಲ್ಲಿ ಒಂದು ಪೆಟ್ಟಿಗೆ ಸಿಕ್ಕಿತು. ಅದರಲ್ಲಿ ಅವನಿಗೆ ಗೊತ್ತಿರದ ಅಮೂಲ್ಯ ನಾಣ್ಯಗಳು, ದಾಖಲೆಗಳು ಇದ್ದವು. ಅವನು ನಿರೀಕ್ಷಿಸದ ಸ್ಥಳದಲ್ಲೇ ಆಸ್ತಿ ದೊರಕಿತು. ಯೆಶಾಯ ನಲವತ್ತೈದು ಮೂರರಲ್ಲಿ ಈ ರೀತಿಯಾಗಿ ನೋಡ್ತೇವೆ, ನಿನ್ನ ಹೆಸರು ಹಿಡಿದು ಕರೆಯುವ ನಾನು ಯೆಹೋವನು, ಇಸ್ರಾಯೇಲರ ದೇವರು ಎಂದು ನೀನು ತಿಳಿದುಕೊಳ್ಳುವ ಹಾಗೆ ಕತ್ತಲಲ್ಲಿ ಬಚ್ಚಿಟ್ಟಿರುವ ಆಸ್ತಿ ಪಾಸ್ತಿಯನ್ನು ಗುಪ್ತ ಸ್ಥಳಗಳಲ್ಲಿ ಮರೆ ಮಾಡಿದ ನಿಧಿ ನಿಕ್ಷೇಪವನ್ನು ನಿನಗೆ ಕೊಡುವೆನು ಎಂದು ಬರೆಯಲ್ಪಟ್ಟಿದೆ. ಇಸ್ರಾಯೇಲರು ಅರಣ್ಯದಲ್ಲಿ ಅಲೆದಾಡುತ್ತಿದ್ದಾಗ ಪ್ರತಿದಿನ ದೇವರ ಆಕಾಶದಿಂದ ಮನ್ನಾ ಸುರಿಸಿ ಅವರಿಗೆ ಆಹಾರ ನೀಡಿದನು. ಅದು ಅವರಿಗೆ ಗೊತ್ತಿರದ ಮರೆ ಮಾಡಿದ ನಿಧಿಯನ್ನು ಆಶ್ಚರ್ಯ ರೀತಿಯಲ್ಲಿ ಕೊಡುವುದರ ಮೂಲಕ ಅವನೆಷ್ಟು ಕಾಳಜಿ ಉಳ್ಳವನೆಂದು ವ್ಯಕ್ತವಾಯಿತು. ಪ್ರಿಯರೇ, ಹೊಸ ದಿನವು ಪ್ರಾರಂಭವಾಗುತ್ತಿರುವಾಗ ಈ ಸಮಯದಲ್ಲಿ ದೇವರು ನಿಮಗೆ ಗೊತ್ತಿಲ್ಲದ ಆಶೀರ್ವಾದಗಳನ್ನು ತೆರೆದು ತೋರಿಸಲು ಸಿದ್ಧನಾಗಿದ್ದಾನೆ. ಮನುಷ್ಯರ ಕಣ್ಣುಗಳಿಗೆ ಮರೆಯಾದರೂ ದೇವರು ನಿಮಗಾಗಿ ವಿಶೇಷ ಆಶೀರ್ವಾದಗಳನ್ನು ಇಟ್ಟಿದ್ದಾನೆ. ನೆನಪಿಡಿ, ಈ ದಿನ ನಿಮಗೆ ಹೊಸ ಅವಕಾಶಗಳನ್ನು ಮತ್ತು ಮರೆ ಮಾಡಿದ ಆಶೀರ್ವಾದಗಳನ್ನು ನೀಡಲು ಶಕ್ತನಾಗಿದ್ದಾನೆ. ಈ ದಿನ ನಿಮಗೆ ಮತ್ತು ನಿಮ್ಮ ಕುಟುಂಬಕ್ಕೆ ಆಶೀರ್ವಾದವಾಗಿರಲಿ. ಆಮೇನ್. Praise the Lord.